ಕಾಂಗ್ರೆಸ್ ಕಾರ್ಯಕರ್ತರುಗಳಿಗೆ, ಕಾಂಗ್ರೆಸ್ ಕಾರ್ಯಕರ್ತರುಗಳಿಗೆ, ಕಾಂಗ್ರೆಸ್ ಕಾರ್ಯಕರ್ತರುಗಳಿಗೆ, ಕಾಂಗ್ರೆಸ್ ಕಾರ್ಯಕರ್ತರುಗಳಿಗೆ, ಕಾಂಗ್ರೆಸ್ ಕಾರ್ಯಕರ್ತರುಗಳಿಗೆ, ಕಾಂಗ್ರೆಸ್ ಕಾರ್ಯಕರ್ತರುಗಳಿಗೆ.
ಬಿಜೆಪಿ ಸರ್ಕಾರಕ್ಕೆ, ಶೋಷಿತ ನಾಯಕ ಸಿದ್ದರಾಮಯ್ಯನವರ ವಿರೋಧಿಗಳಿಗೆ, ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ, ಕೋಮುವಾದಿ ಬಿಜೆಪಿ ಸರ್ಕಾರಕ್ಕೆ, ಮನುವಾದಿ ಬಿಜೆಪಿ ಸರ್ಕಾರಕ್ಕೆ, RSS ಬೆಂಬಲಿತ ಬಿಜೆಪಿ ಸರ್ಕಾರಕ್ಕೆ, ಪ್ರಜಾಪ್ರಭುತ್ವ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ, ಸಂವಿಧಾನ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ, ಸಂವಿಧಾನ ಕಗ್ಗಲ ಮಾಡಲು ಹೊರಟಿರುವ ಬಿಜೆಪಿ ಸರ್ಕಾರಕ್ಕೆ, ಭ್ರಷ್ಟಾಚಾರಿ ನರೇಂದ್ರ ಮೋದಿಗೆ, ಕೊಲೆಗಡುಕ ಅಮಿತ್ ಶಾನಿಗೆ, ಭ್ರಷ್ಟಾಚಾರಿ ಅಮಿತ್ ಶಾನಿಗೆ, ಚುನಾವಣಾ ಬಾಂಡ್ ಹೆಸರಲ್ಲಿ ಹಣ ಲೂಟಿ ಮಾಡುತ್ತಿರುವ ಬಿಜೆಪಿ ಸರ್ಕಾರಕ್ಕೆ, ಕರ್ನಾಟಕ ತೆರಿಗೆಯನ್ನು ವಂಚಿಸುತ್ತಿರುವ ಬಿಜೆಪಿ ಸರ್ಕಾರಕ್ಕೆ, ಕರ್ನಾಟಕ ಮಲತಾಯಿ ಧೋರಣೆ ಅನುಸರಿಸುತ್ತಿರುವ ಬಿಜೆಪಿ ಸರ್ಕಾರಕ್ಕೆ, ತೆರಿಗೆ ಹಣವನ್ನು ಕೊಡದೆ ವಂಚಿಸುತ್ತಿರುವ ಬಿಜೆಪಿ ಸರ್ಕಾರಕ್ಕೆ, ನ್ಯಾಯಯುತವಾಗಿ ದೊರಕಬೇಕಾದ ತೆರಿಗೆ ಹಣವನ್ನು ವಂಚಿಸುತ್ತಿರುವ ಬಿಜೆಪಿ ಸರ್ಕಾರಕ್ಕೆ, ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ, ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ, ಅಲ್ಪಸಂಖ್ಯಾತರ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ, ಬಿಜೆಪಿ ಸರ್ಕಾರಕ್ಕೆ, ನರೇಂದ್ರ ಮೋದಿ ನರೇಂದ್ರ ರವರಿಗೆ, ಭ್ರಷ್ಟ ಅಶೋಕನಿಗೆ, ಭ್ರಷ್ಟ ವಿಜಯೇಂದ್ರನಿಗೆ, ಭ್ರಷ್ಟ ಯಡಿಯೂರಪ್ಪನಿಗೆ, ಭ್ರಷ್ಟ ಛಲವಾದಿ ನಾರಾಯಣ ಸ್ವಾಮಿಗೆ, ಭ್ರಷ್ಟ ಛಲವಾದಿ ನಾರಾಯಣ ಸ್ವಾಮಿಗೆ, ಭ್ರಷ್ಟ ಸಿಟಿ ರವಿಗೆ.
ಕರ್ನಾಟಕದ ಜನಪ್ರಿಯ ಮುಖ್ಯಮಂತ್ರಿ ಅಂತ ಮಾನ್ಯ ಸಿದ್ದರಾಮಯ್ಯನವರ ಹೆಸರಿಗೆ ಮಸಿ ಬಳಿಯೋದಕ್ಕೋಸ್ಕರ, ಅವ್ರನ್ನ ತೇಜೋವಧೆ ಮಾಡೋದಕ್ಕೋಸ್ಕರ, ಅವರ ಅಧಿಕಾರದಿಂದ ಕೆಳಗಿಳಿಸೋದಕ್ಕೋಸ್ಕರ ಒಂದು ದೊಡ್ಡ ಷಡ್ಯಂತ್ರವನ್ನು ಮಾಡ್ತಾ ಇದೆ. ವಾಮ ಮಾರ್ಗದಿಂದ, ಅನ್ಯ ಮಾರ್ಗದಿಂದ ಸಿದ್ದರಾಮಯ್ಯವ್ರನ್ನ ಹೇಗಾದ್ರೂ ಮಾಡಿ ಮುಖ್ಯಮಂತ್ರಿ ಸ್ಥಾನದಿಂದ ಪದಚ್ಯುತಗೊಳಿಸಬೇಕಂತ ಒಂದು ದೊಡ್ಡ ಸಂಚನ್ನು ರೂಪಿಸ್ತಾ ಇದೆ. ಹಿಂದೆಲ್ಲ ಕೆಲವು ದಿನಗಳಿಂದಲೂ ಕೂಡ ಲೋಕಾಯುಕ್ತ ತನಿಖೆ ನಡೀಬೇಕು ಮೂಡ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅಂತ ಹೇಳಿ ಒತ್ತಡ ಆಗ್ತಾ ಇದೆ. ನಮ್ಮ ಘನ ನ್ಯಾಯಾಲಯ, ಉಚ್ಚ ನ್ಯಾಯಾಲಯ ಲೋಕಾಯುಕ್ತ ತನಿಖೆಗೆ ಆದೇಶವನ್ನು ಕೂಡ ನೀಡಿದ್ದಾರೆ. ಈಗ ನೋಟಿಸ್ಗೆ ಗೌರವ ನೀಡಿ, ಮನ್ನಣೆ ನೀಡಿ, ಈ ದೇಶದ ಕಾನೂನಿಗೆ, ಈ ದೇಶದ ಸಂವಿಧಾನಕ್ಕೆ ಒಂದು ಗೌರವ ನೀಡಿ ವಿಚಾರಣೆಗೆ ಆಗಮಿಸಿ ವಿಚಾರಣೆಯನ್ನು ಎದುರಿಸಿದ್ದಾರೆ. ಈಗ ಏಕಾಏಕಿ ಬಿಜೆಪಿಯವರು ನಮಗೆ ಲೋಕಾಯುಕ್ತದ ಮೇಲೆ ಅದು ನಂಬಿಕೆ ಇಲ್ಲ ಅಂತ ಹೇಳಿ CBI ತನಿಖೆ ಆಗ್ಬೇಕಂತ ಹೇಳಿ ಒತ್ತಡ ಹೇರ್ತಾರೆ. ಅಂದ್ರೆ ಇವರ ಒಂದು ಮನಸ್ಥಿತಿ ಹೇಗಿದೆ ಅಂತ ಹೇಳಿದ್ರೆ, ಹೇಗಾದ್ರೂ ಮಾಡಿ ಒಂದು ಬಿಜೆಪಿಯ ಕೈಗೊಂಬೆಯಲ್ಲಿರುವಂತಹ, ಬಿಜೆಪಿಯ ಒಂದು ಅಧೀನದಲ್ಲಿರುವಂತಹ ಕೇಂದ್ರೀಯ ಸಂಸ್ಥೆಗಳು CBI, ED ಮತ್ತೆ IT ಈ ರೀತಿಯಾದ ಸಂಸ್ಥೆಗಳನ್ನ ದುರುಪಯೋಗ ಪಡಿಸ್ಕೊಂಡು ಇವರ ಒಂದು ಈ ಸಂಸ್ಥೆಗಳ ಮೇಲೆ ಒತ್ತಡವನ್ನು ಹೇರಿ ಸಿದ್ದರಾಮಯ್ಯ ಅವರಿಗೆ ಸಂಕಷ್ಟಕ್ಕೆ ಸಿಲುಕಿಸಲು ಒಂದು ದೊಡ್ಡ ಷಡ್ಯಂತ್ರವನ್ನ ಮಾಡ್ತಿದ್ದಾರೆ. ಈ ಕಾರಣಕ್ಕೋಸ್ಕರ ಅವರು CBI ತನಿಖೆ ಆಗ್ಬೇಕಂತ ಹೇಳ್ತಿದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ CBI ತನಿಖೆಗೆ ಅವಕಾಶ ನೀಡಬಾರದು, ನೀಡೋದಿಲ್ಲ. ಯಾಕೆಂದ್ರೆ ಕರ್ನಾಟಕ ಲೋಕಾಯುಕ್ತ ಸಂಸ್ಥೆ ಸಮರ್ಥವಾದಂತಹ ಒಂದು ದಕ್ಷತೆ ಉಳ್ಳಂತಹ ಸಂಸ್ಥೆಯಾಗಿದೆ. ಇಡೀ ದೇಶದಲ್ಲೇ ಲೋಕಾಯುಕ್ತ ಸಂಸ್ಥೆ ಒಂದು ಪ್ರಾಮಾಣಿಕತೆಯಿಂದ ತನಿಖೆ ನಡೆಯುವಂಥ ಸಂಸ್ಥೆಯಾಗಿದೆ. ಸಿದ್ದರಾಮಯ್ಯ ಅವ್ರನ್ನ ಯಾವುದೇ ಕಾರಣಕ್ಕೂ ಕೂಡ ಬಿಜೆಪಿಯವರು ಎಷ್ಟೇ ಪ್ರಯತ್ನ ಪಟ್ಟರು ಕೂಡ ಅವ್ರನ್ನ ಅಧಿಕಾರದಿಂದ ಕೆಳಗಿಳಿಸಕ್ಕಾಗೋದಿಲ್ಲ. ಯಾಕಂದ್ರೆ ಅವರ ಬೆನ್ನಿಗೆ ಕರ್ನಾಟಕದ ಜನತೆ, ಕರ್ನಾಟಕದಲ್ಲಿರುವಂಥ ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗದವರು, ಶೋಷಿತ ಸಮುದಾಯದವರು ಮತ್ತು ದಲಿತ ಮಹಾಸಭಾ, ದಲಿತ ಸಮುದಾಯದವರು ಹೆಚ್ಚಿನ ಸಂಖ್ಯೆಯಲ್ಲಿ ಅವರಿಗೆ ಒಂದು ಶಕ್ತಿಯನ್ನು ನೀಡುವಂಥ ಕೆಲಸವನ್ನು ಮಾಡ್ತಾ ಇದೆ. ಅವರು ಜನಪರವಾದಂಥ ಯೋಜನೆಗಳನ್ನು ಮಾಡ್ಕೊಂಡು ಬಂದಿದ್ದಾರೆ. ದೀನದಲಿತರ ಮತ್ತು ರೈತಾಪಿ ವರ್ಗದವರ, ಮಹಿಳೆಯರ ಸಬಲೀಕರಣಕ್ಕಾಗಿ ಸಿದ್ದರಾಮಯ್ಯ ಅವರು ರಾತ್ರಿ ಹಗಲು ಕಂಕಣಬದ್ಧರಾಗಿ ದುಡಿತಾ ಇದ್ದಾರೆ. ಹಾಗಾಗಿ ಕರ್ನಾಟಕದ ಜನತೆ ಸಿದ್ದರಾಮಯ್ಯ ಸಾಹೇಬರ ಪರವಾಗಿ ಇದ್ದೇವೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದಾರೆ. ಮೈಸೂರು ನಗರ ದಲಿತ ಮಹಾಸಭಾ ಅಧ್ಯಕ್ಷ ಎಸ್ ರಾಜು.
ಕಾಂಗ್ರೆಸ್ ಪಾರ್ಟಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಅದಕ್ಕಾಗಿ ಹೋರಾಟ. ಬೇಕೇ ಬೇಕು, ಬೇಕೇ ಬೇಕು. ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ, ನರೇಂದ್ರ ಮೋದಿಗೆ.
ಸುಳ್ಳುಗಾರ ಮೋದಿಗೆ.
ಮೈಸೂರಿನಲ್ಲಿ ಸಿದ್ದರಾಮಯ್ಯ ಸಾಹೇಬರನ್ನ ಬೆಂಬಲಿಸಿ ಒಂದು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಇದರ ಉದ್ದೇಶ ಏನಂತಂದರೆ, ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರನ್ನ ವಿರುದ್ಧವಾಗಿ BJP ಮತ್ತು JDS ಏನು CBIಗೆ ವಹಿಸಿ ಅಂತೇಳಿ ಮೂಡಾಗವನ್ನು ಏನು ಒತ್ತಾಯ ಮಾಡ್ತಾ ಇದ್ದಾರೆ, ಇದನ್ನ ಖಂಡಿಸ್ತಾ ಇದ್ದೇವೆ. ಯಾಕಂತಂದರೆ ಇವರೇ ಹೇಳಿದ್ದು ಕೂಡಲೇ ಲೋಕಾಯುಕ್ತ ತನಿಖೆ ಆಗಬೇಕು, ಮೂಡ ಹಗರಣ ಅಂತ ಹೇಳಿ ಇವರೇ ಹೇಳಿ, ಈಗ ಮೂಡ ಹಗರಣವನ್ನ ಏನು ಲೋಕಾಯುಕ್ತ ತನಿಖೆ ಮಾಡ್ತಾ ಇದ್ದಾಗ CBIಗೆ ವಹಿಸಿ, CBIಗೆ ವಹಿಸಿ ಅಂತ ಹೇಳಿ ಸುಮ್ಮನೆ ಇಲ್ಲದೆ ಕುಚೇಷ್ಟೆ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಸಿದ್ದರಾಮಯ್ಯನವ್ರನ್ನ ಅಧಿಕಾರದಿಂದ ಕೆಳಗಿಳಿಸ್ಬೇಕು ಅಂತ ಹುನ್ನಾರ ಇದೆಯಲ್ಲ, ಇದನ್ನು ನಾವು ತೀವ್ರವಾಗಿ ಖಂಡಿಸ್ತೇವೆ. ಯಾಕಂತಂದ್ರೆ ಸಿದ್ದರಾಮಯ್ಯನವರ ಜನಪ್ರಿಯತೆ ಇಡೀ ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ಅವರ ಜನಪ್ರಿಯತೆ ಹೆಚ್ಚಾಗಿದೆ. ಯಾಕಂತಂದ್ರೆ ಸಿದ್ದರಾಮಯ್ಯನವರು ಕೊಟ್ಟಿರತಕ್ಕಂಥ ಜನಪರ ಕಾರ್ಯಕ್ರಮಗಳಿದೆಯಲ್ಲ, ಈಗ ಕರ್ನಾಟಕದ ಬಜೆಟಲ್ಲಿ ನೋಡಿ, 4,50,000 ಕೋಟಿ ಏನು ಕರ್ನಾಟಕದ ಬಜೆಟ್ ಇದೆ. ಅದರಲ್ಲಿ 56,000 ಕೋಟಿ ಬಡವ್ರಿಗೋಸ್ಕರ ಗ್ಯಾರಂಟಿ ಯೋಜನೆಗಳಿಗೆ ಅವರು ಇನ್ವೆಸ್ಟ್ ಮಾಡಿದ್ದಾರೆ. ಇದನ್ನ ಇವರು ಸಹಿಸ್ಕೊಳಕ್ಕಾಗ್ತಾ ಇಲ್ಲ. ಇವತ್ತಿಗೂ ಕೂಡ ಸಿದ್ದರಾಮಯ್ಯನವ್ರ ಎದುರಿಗೆ ಚರ್ಚೆಗೆ ಮೋದಿಯವರು ಬರೋಕ್ಕಾಗಲ್ಲ. ಯಾಕಂದ್ರೆ ಇವತ್ತುವರೆಗೂ ಕೂಡ ಕಳೆದ 11 ವರ್ಷದಿಂದ ಅಧಿಕಾರದಲ್ಲಿದ್ದಾರೆ ಮೋದಿ ಅವರು. ಒಂದೇ ಒಂದು ಪ್ರೆಸ್ ಮೀಟ್ ಮಾಡೋಕ್ಕಾಗಿಲ್ಲ ಅವ್ರ ಯೋಗ್ಯತೆಗೆ. ಸಿದ್ದರಾಮಯ್ಯನವ್ರನ್ನ ಹೇಗಾದ್ರು ಮಾಡಿ ಸಿಕ್ಕಿಸ್ಬೇಕು ಅಂತ ಹುನ್ನಾರ ಇದೆಯಲ್ಲ, ಇದನ್ನು ನಾವು ಖಂಡಿಸ್ತೇವೆ. ಇವರು ಏನು ಸಿದ್ದರಾಮಯ್ಯ ಸಾಹೇಬರು ಇದಾರಲ್ಲ, ಅವರು ದಲಿತ ಪರವಾಗಿ, ಅಲ್ಪಸಂಖ್ಯಾತರ ಪರವಾಗಿ, ಹಿಂದುಳಿದವರ ಪರವಾಗಿ, ಎಲ್ಲರ ಪರವಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಸಿದ್ದರಾಮಯ್ಯನವ್ರ ತಂಟೆ ಬಂದ್ರೆ ಮಾನ್ಯ ಮೋದಿ ಅವರೇ, ನಿಮ್ಮ ವಿರುದ್ಧವಾಗಿ ನಿರಂತರ ಹೋರಾಟ ಮಾಡ್ತೀವಿ ಅಂತಕ್ಕಂಥ ಈ ಸಂದರ್ಭ ಹೇಳ್ತೀನಿ. ಧನ್ಯವಾದಗಳು. ನನ್ನ ಹೆಸರು ಮರಿದೇವಯ್ಯ ಅಂತೇಳಿ, ನಮ್ಮ ರಾಜ್ಯ ಸಂಶೋಧಕ ಸಂಘದ ಅಧ್ಯಕ್ಷ ನಾನು.
ಪ್ರಮೋದ್, ಮಾತಾಡು ಒಂದೆರಡು ಮಾತು. ಮಾತಾಡು, ಮಾತಾಡು. ದೇವಯ್ಯ, ಪ್ರಮೋದ್ ಕೊಡು.
420 ವಿಜಯೇಂದ್ರನ್ಗೆ, 420 ವಿಜಯೇಂದ್ರನ್ಗೆ ಬೇಕೇ ಬೇಕು, ಬೇಕೇ ಬೇಕು.